Hello everyone, welcome to Kavana Lady Tiger YouTube channel. ನಾವಿವಾಗ ಹೋಗ್ತಾ ಇದ್ದೀವಿ ಮಳವಳ್ಳಿಯಲ್ಲಿರೋ ಮತ್ತಿತಾಳ ಸ್ವಾಮಿ ದೇವಸ್ಥಾನಕ್ಕೆ. Let's go. ದೇವಸ್ಥಾನ ಲೊಕೇಟ್ ಆಗಿರೋದು ಅಂಚೆದೊಡ್ಡಿಯಲ್ಲಿ ಮಳವಳ್ಳಿ ಹತ್ರ. ಸೊ ನಮಗೆ ಡೈರೆಕ್ಟಾಗಿ KSRTC bus ಸಿಕ್ತು. ನಾವಿವಾಗ ಜರ್ನಿ ಮಾಡ್ತಾ ಇದ್ದೀವಿ. Let's go. ಮೊದಲನೇದಾಗಿ ನಾವು ಚಪ್ಪಲಿ ಬಿಟ್ಟು ಮುಂದೆ ಹೋದ್ವಿ. ಮುಂದೆ ಹೋದಾಗ ನಮಗೆ ಕಲ್ಯಾಣಿ ನೀರು ಸಿಕ್ತು. ಸೊ ಕಲ್ಯಾಣಿ ನೀರನ್ನ ತಲೆ ಮೇಲೆ ಹಾಕ್ಕೊಂಡ್ರೆ ಪಾಪಗಳೆಲ್ಲ ಹೋಗುತ್ತೆ ಅನ್ನೋ ನಂಬಿಕೆ. ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಕೈಕಾಲು ಶುದ್ಧಿ ಮಾಡ್ಕೊಬೇಕು ಅಂತ ಕಲ್ಯಾಣಿ ನೀರಿಗೆ ಹೋದ್ವಿ. ಕಲ್ಯಾಣಿಯಿಂದ ನಾವು ಸೀದಾ ದೇವಸ್ಥಾನ ಎಂಟ್ರೆನ್ಸ್ಗೆ ಹೋದ್ವಿ, ಶ್ರೀ ಮತ್ತಿತಾಳ ಸ್ವಾಮಿ ಪುಣ್ಯಕ್ಷೇತ್ರ. ಅಲ್ಲಿಂದ ಮುಂದೆ ಹೋದಾಗ ಅಕ್ಷತೆನ ನಾವು ಬೆಂಕಿಗೆ ಹಾಕಿದ್ವಿ. ಅಕ್ಷತೆ ಎಲ್ಲ ಹಾಕಿ ಮುಂದೆ ಹೋಗುವಾಗ ನಮಗೆ ಗಂಟೆ ಹೊಡೆಯೋದಕ್ಕೆ ಸಿಕ್ತು. ಸೊ ನಾವು ಗಂಟೆ ಎಲ್ಲ ಹೊಡೆದ್ಬಿಟ್ಟು ದೇವ್ರ ಕುಂಕುಮ ಎತ್ತಿ ಹಣೆಗಿಟ್ಕೊಂಡು ಹಾಗೆ ಮುಂದೆ ಹೋದ್ವಿ. ಸೊ ನಾವು ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಇಲ್ಲಿ ಸ್ವಲ್ಪ ಜನ ಕೂತಿರೋದನ್ನ ನೋಡಿದ್ವಿ. ಸೊ ಅಲ್ಲಿ ಯಾರು ಯಾಕೆ ಹೀಗೆ ಕೂತಿದ್ದಾರೆ ಅಂತ ನೋಡಿದ್ರೆ ಎಲ್ಲ ಅಡುಗೆ ಮಾಡ್ತಾಯಿದ್ರು. ಸೊ ಶಾಕ್ ಆಯಿತು, ಓ ಈ ಟೆಂಪಲಲ್ಲೂ ಅಡುಗೆ ಮಾಡ್ತಿದ್ದಾರೆಯೇ ಅಂತ. ಸೊ ಆದರೂ ಇಲ್ಲಿ ಪ್ಯೂರ್ ವೆಜ್, ನಾನ್ ವೆಜ್ ಎಲ್ಲ ಇಲ್ಲ. ಮತ್ತಿತಾಳ ಸ್ವಾಮಿ ದೇವ್ರಿಗೆ ಪ್ಯೂರ್ ವೆಜ್. ನಾವು ಆ ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೂ ಕೂಡ ನಾವು ನಾನ್ ವೆಜ್ ಮುಟ್ಟೋಂಗಿಲ್ಲ. 1 ವೀಕ್ ಆದರೂ ನಾನ್ ವೆಜ್ ಮುಟ್ಟಬಾರ್ದು. ಸೊ ಪ್ಯೂರ್ ವೆಜ್ಜೇ ತಿನ್ನಬೇಕು. ಅದ್ರ ನೆಕ್ಸ್ಟ್ ನಾವು ಒಂದು ಅಂಗಡಿಗೆ ಬಂದ್ವಿ. ಅಲ್ಲಿ ನಾಗರ ಸಾಮಾನು ಮತ್ತು ಒಂದು ಪ್ಲಾಸ್ಟಿಕ್ ಲೋಟದಲ್ಲಿ ಹಾಲು ತೊಗೊಂಡ್ವಿ. ಅದರಲ್ಲಿ ತುಪ್ಪ ಕೂಡ ಮಿಕ್ಸ್ ಇರುತ್ತೆ, ಅದು 20 ರುಪೀಸ್. ಹಾಗೆ ನಾವು ಹಾಲು ತೊಗೊಂಡು ನಾಗರ ಕಲ್ಲಿಗೆ ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ಮುಂದೆ ಹೋಗ್ತಾ ಇದ್ವಿ. ಹಾಗೆ ನನ್ನ ತಂಗಿ ಅಕ್ಕ ಪ್ರಸಾದ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಪ್ರಸಾದ ಕೊಟ್ಲು. ಪ್ರಸಾದ ತಿನ್ಕೊಂಡು ಹಾಗೆ ಮುಂದೆ ಹೋದ್ವಿ. ಫುಲ್ಲು ರಶ್ ಇತ್ತು. ಸೊ ಆದರೂ ಕಷ್ಟಪಟ್ಕೊಂಡು ಮುಂದೆ ಹೋದ್ವಿ. ಹಾಗೆ ಸ್ವಲ್ಪ ಮುಂದೆ ಹೋದ್ಮೇಲೆ ನಾಗರ ಹುತ್ತ ಸಿಕ್ತು. ಸೊ ಹುತ್ತ ದೊಡ್ಡದಾಗಿತ್ತು. ಹುತ್ತ ಎಷ್ಟು ದೊಡ್ಡದಾಗಿತ್ತು ಅಷ್ಟೇ ಜನ ಕೂಡ ತುಂಬ ರಶ್ ಆಗಿತ್ತು. ಸೊ ಕಾಲಿಡೋಕ್ಕೂ ಜಾಗನೇ ಇರಲಿಲ್ಲ, ಅಷ್ಟು ರಶ್ ಆಗಿತ್ತು. ಫುಲ್ಲು ಧೂಪ ಎಲ್ಲ ಹಾಕಿ ಹೊಗೆ ಎಲ್ಲ ತುಂಬಿಕೊಂಡಿತ್ತು. ಹಾಗೆ ನಾವು ಅದಕ್ಕೆ ನೆಕ್ಸ್ಟ್ ಹುತ್ತಾಗ ಹೋದ್ವಿ, ಬೇರೆ ಹುತ್ತಾಗ ಹೋದ್ವಿ, ಅಲ್ಲಿ ಪೂಜೆ ಮಾಡೋಣ ಅಂತ. ನನ್ನ ತಂಗಿ ನೋಡಿ ವೀಡಿಯೋ ಮಾಡ್ಕೊಂಡು ನಿಂತವಳೆ. ನಾವು ಪೂಜೆ ಮಾಡಬೇಕು ಅಂದರೆ ನನ್ನ ತಂಗಿ ವೀಡಿಯೋ ಮಾಡ್ಕೊಂಡು ನಿಂತವಳೆ ನನ್ನ ಥರನೇ ನನ್ನ ಜೊತೆ. ಹೇಗೋ ಜಾಗ ಮಾಡಿಕೊಂಡು ಹಾಗೆ ಹಾಲು ತೊಗೊಂಡ್ಬಿಟ್ಟು ಹುತ್ತಾಗೆ ಅಭಿಷೇಕ ಮಾಡಿದ್ವಿ. ಹುತ್ತಕ್ಕೆ ಹಾಲು ಹಾಕಿ ಮುಂದೆ ಹೋಗಬೇಕಾದ್ರೆ ತುಂಬ ಹುತ್ತಗಳು ಸಿಕ್ತು. ಅಂದರೆ ಹುತ್ತದು ಕಲ್ಲುಗಳು ಸಿಕ್ತು. ಸೊ ಹುತ್ತದ ಕಲ್ಲುಗಳು ನೋಡ್ಕೊಂಡು ನನಗೆ ಶಾಕ್ ಆಯಿತು, ಏನು ಇಷ್ಟೊಂದು ಕಲ್ಲುಗಳಿದೆಯಲ್ಲ ಅಂತ ಅಂದ್ಬಿಟ್ಟು. ನೀವೇ ನೋಡ್ತಿರ್ಬೋದು ಇಲ್ಲಿ ಎಷ್ಟು ಸಾಲಾಗಿ ಕಲ್ಲುಗಳಿವೆ ಅಂತ.
ನಾಗರ ಹಾವು, ನಾಗರ ಕಲ್ಲು ಮಹಿಮೆ ತುಂಬ ಇದೆ, ಮುಂದೆ ಹೇಳ್ತೀನಿ. ಸೊ ಅದ್ರ ನೆಕ್ಸ್ಟ್ ನಾವು ದೇವ್ರಿಗೆ ಪೂಜೆ ಸಾಮಾನು ತೊಗೊಳ್ಳೋಣ ಅಂದ್ಬಿಟ್ಟು ಪೂಜೆ ಸಾಮಾನು ತೊಗೊಳ್ತಾ ಇದ್ದೀವಿ. ಕಾಯಿ ಹಣ್ಣೆಲ್ಲ ಪೂಜೆ ಸಾಮಾನು ತೊಗೊಂಡ್ಬಿಟ್ಟು ಮುಂದೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಸೊ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಗೊತ್ತಾಯಿತು, ಮುಂದೆ ಹೋಗ್ತಾ ಹೋಗ್ತಾ ದೊಡ್ಡ ಕ್ಯೂ ಇದೆ, ಕ್ಯೂ ಅಲ್ಲಿ ನಿಂತ್ಕೊಬೇಕು ದೇವ್ರ ದರ್ಶನ ಮಾಡಬೇಕು ಅಂದರೆ ಅಂತ. ಸೊ ಮುಂದೆ ಹೋಗ್ತಾ ಪಕ್ಕದಲ್ಲಿ ನೋಡ್ತೀವಿ ಅಡುಗೆ ಮಾಡ್ತಿದ್ದಾರೆ. ಓಹ್, ಒಳ್ಳೆ ಶಾಕ್ ಆಯಿತು, ಸೂಪರ್ ಅಲ್ವಾ ಅಂತ ಅಂದ್ಬಿಟ್ಟು ನಾವು ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಬಟ್ ಈ ಟೈಮಲ್ಲಿ ಏನೂ ಐಟಮ್ಸ್ ಇಲ್ಲದೆ ನೆಕ್ಸ್ಟ್ ಟೈಮ್ ಮಾಡೋಣ ಅಂದ್ಕೊಂಡ್ವಿ. ನೆಕ್ಸ್ಟ್ ಟೈಮ್ ಮಾಡೋಣ ಅಂದ್ಕೊಂಡು ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. ಸೊ ಕ್ಯೂ ಅಲ್ಲಿ ನಿಂತ್ಕೊಂಡು ತುಂಬಾ ಸುಸ್ತಾಯಿತು. ಮುಂದೆ ಹೋಗ್ತಾ ಹೋಗ್ತಾ ತುಂಬ ಲೇಟ್ ಆಗಿಬಿಡ್ತು. ಸೊ ಈ ಕ್ಯೂ ಅಲ್ಲಿ ನಿಂತ್ಕೊಂಡಿರೋ ಟೈಮಲ್ಲಿ ನಿಮಗೊಂದು ಪುಟ್ಟದಾಗಿ ನಾಗರ ಕಲ್ಲಿಂದು ನಾಗರ ಹಾವು ಬಗ್ಗೆ ಒಂದು ಚಿಕ್ಕ ಸ್ಟೋರಿ ಹೇಳ್ತೀನಿ, ಮರೀದೆ ಕೇಳಿ. ಇದು ನಾಗರ ಹಾವಿನ ನಂಬಿಕೆದು ಕಥೆ ಬಂದು ಇದನ್ನು ನನಗೆ ನಮ್ಮ ಅಜ್ಜಿ ಹೇಳಿದ್ದು. ಅಂದರೆ ಒಬ್ಬಳು ಇದ್ಲಂತೆ, ಅವಳಿಗೆ ಮದುವೆ ಆಗಿತ್ತು. ಆ್ಯಕ್ಚುಲಿ ಅವಳಿಗೆ ಮಕ್ಕಳಾಗಿರಲಿಲ್ಲ. ಮದುವೆ ಆಗಿ ಸುಮಾರು ವರ್ಷ ಆಗಿದ್ದರು ಮಕ್ಕಳಾಗಿರ್ಲಿಲ್ವಂತೆ ಅವಳಿಗೆ. ಅದಕ್ಕೆ ಸೊ ಪೂಜಾರಿ ಹೇಳಿದ್ರಂತೆ, ನೀನು ಹರಕೆ ಮಾಡ್ಕೊಳ್ಳಮ್ಮ, ನಾಗರ ಹಾವಿಗೆ ಕಪ್ಪಿಡ್ತೀನಿ ಅಂತ ಹರಕೆ ಮಾಡಿಕೊಂಡ್ರೆ ನಿನಗೆ ಮಗು ಆಗುತ್ತೆ ಅಂತ ಹೇಳಿದಾಗ, ಸೊ ಅವಳು ಹರಕೆ ಮಾಡ್ಕೊಂಡ್ಲಂತೆ. ಸೊ ಅವಳು ಹರಕೆ ಮಾಡ್ಕೊಂಡು ಒಂದು ವರ್ಷಕ್ಕೆ ಅವಳಿಗೆ ಮಗು ಆಯ್ತಂತೆ, ಗಂಡು ಮಗು ಆಯ್ತಂತೆ. ಸೊ ಅವಳು ಗಂಡು ಮಗು ಆಗಿ ಹರಕೆ ಹೊತ್ಕೊಂಡಿದ್ಲಲ್ವಾ ನಾಗರ ಹಾವಿಗೆ ಕಾಡಿಗೆ ಇಡಬೇಕು ಅಂತ. ಸೊ ಅದಕ್ಕೆ ಅವಳು ದೇವಸ್ಥಾನಕ್ಕೆ ಬಂದ್ಲಂತೆ. ದೇವಸ್ಥಾನಕ್ಕೆ ಬಂದುಬಿಟ್ಟು ತುಂಬ ಹೆದರ್ಕೊಂಡ್ಲಂತೆ. ಯಾಕೆಂದರೆ ನಾಗರ ಹಾವು ಅದು ಜೀವಂತವಾಗಿರೋ ಹಾವು, ಅದು ಎಡೆ ನೋಡಿಬಿಟ್ಟೆ ತುಂಬ ಅಂದರೆ ತುಂಬ ಹೆದರ್ಕೊಂಬಿಟ್ಲಂತೆ. ನೆಕ್ಸ್ಟು ಹಾವು ಬಂದುಬಿಟ್ಟು ಬಾಲಕ್ಕಿಡು ಅನ್ನೋ ಥರ ಬಾಲ ಆ್ಯಕ್ಷನ್ ಮಾಡ್ತಂತೆ ಬಾಲದಲ್ಲಿ. ಸೊ ಅವಳು ಬಾಲಕ್ಕಿಡೋಕ್ಕೂ ತುಂಬ ಅಂದರೆ ತುಂಬ ಹೆದರ್ಕೊಂಡ್ಲಂತೆ. ಆದರೂ ನೆಕ್ಸ್ಟು ಹಾವು ಎಡೆ ಎಲ್ಲ ಮರ್ಚ್ಬಿಟ್ಟು ಎಡೆಗಿಡು, ಎಡೆ ಮೇಲಿಡು ಅಂತ ಫುಲ್ಲು ಬಗ್ಸ್ಬಿಟ್ಟು ಎಡೆನ ಕೊಟ್ಟಂತೆ ಹಾವು. ಆವಾಗಲೂ ಅವಳು ಫುಲ್ಲು ಹೆದರ್ಕೊಂಡ್ಲಂತೆ. ಅದೇನೇ ಆದರೂ ನಾನು ಇಡಲ್ಲ ಹಾವಿಗೆ, ನಾನು ಸತ್ತರೂ ಪರವಾಗಿಲ್ಲ, ನನ್ನ ಮಗು ಸತ್ತರೂ ಪರವಾಗಿಲ್ಲ, ನನ್ನ ಮಗು ಸತ್ತರೂ ನಾನು ಇಡಲ್ಲ ಅಂತಂದ್ಬಿಟ್ಟು ಹಠ ಮಾಡ್ಕೊಂಡು ಇಟ್ಲಂತೆ. ಸೊ ಆವಾಗ ಅವಳು ಹಿಂಗೆ ಹೋಗಬೇಕಾದ್ರೆ ಅರ್ಧ ದಾರಿಯಲ್ಲೇ ಗಾಡಿಯಲ್ಲಿ ಕುತ್ಕೊಂಡ್ಲಂತೆ ಅಷ್ಟೆ. ಗಾಡಿಯಲ್ಲಿ ಕುತ್ಕೊಂಡು ಅರ್ಧ ದಾರಿಯಲ್ಲೇ ಗಾಡಿಯಲ್ಲೇ ಹಾವಿತ್ತಂತೆ. ಸೊ ಹಾವು ಕಚ್ಚಿ ಅವಳು ಅಲ್ಲೇ ಸತ್ತೋದ್ಲು. ಸೊ ಇದರಿಂದ ಏನು ಅರ್ಥ ಆಯಿತು ಅಂದರೆ, ನಾವು ಏನು ಹರಕೆ ಹೊತ್ಕೊತೀವಿ, ನಾವು ಮರೀದೆ ಹರಕೆ ತೀರಿಸ್ಬೇಕು ಅಂತ ಇಲ್ಲಿ ಸೂಚಿಸುತ್ತೆ. ಸೊ ನಾವು ಹರಕೆಯಲ್ಲಿ ಅಷ್ಟು ಪವರ್ಫುಲ್ ಇದೆ ಅಂತ. ಇಲ್ಲಿ ಕೆಲವ್ರು ದೇವರಿದ್ದಾರೆ ಅಂತ ನಂಬ್ತಾರೆ, ಕೆಲವ್ರು ದೇವರಿಲ್ಲ ಅಂತ ನಂಬ್ತಾರೆ. ಸೊ ನಾನು ದೇವರಿದ್ದಾರೆ ಅಂತ ನಾನು ನಂಬ್ತೀನಿ. ಯಾಕೆಂದರೆ ನನ್ನ ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ನನ್ನ ಜೀವನದಲ್ಲಿ ನಾನು ನಂಬಿರೋ ದೇವರೇ ನನ್ನ ಕೈ ಹಿಡ್ದಿರೋದು. ಸೊ ಅದಕ್ಕೆ ದೇವ್ರು ಇದ್ದಾರೆ ಅಂತ ನಾನು ನಂಬ್ತೀನಿ. ಹಾಗೆ ನೀವು ಅಷ್ಟೇ, ಯಾವುದಾದ್ರು ಹರಕೆ ಹೊತ್ಕೊಂಡ್ರೆ ದಯವಿಟ್ಟು ಆ ಹರಕೆನ ಕಂಪ್ಲೀಟ್ ಮಾಡಿ, ಯಾಕೆಂದರೆ ಆ ಹರಕೆಗೆ ಅಷ್ಟೊಂದು ಪವರ್ಫುಲ್ ಇದೆ. ಸೊ ನೋಡಿ, ಅವಳು ಹರಕೆ ಹೊತ್ಕೊಂಡಿದ್ದಕ್ಕೆ ಆ ದೇವರು ಆ ಹರಕೆ ಹೊತ್ಕೊಂಡಿದ್ದಾಳೆ ಅನ್ನೋ ಕಾರಣಕ್ಕೆ ಅವಳಿಗೆ ಮಗು ಕೊಟ್ಟರು. ಹಾಗೆ ಅವಳು ಆ ಹರಕೆನ ಉಳಿಸ್ಕೊಂಡಿಲ್ಲ. ಸೊ ಅವಳ ದುರದೃಷ್ಟ, ಅದು ಸತ್ತೋದ್ಲು. ಸೊ ಇದು ಫಾರ್ಚುನೇಟೋ ಅನ್ಫಾರ್ಚುನೇಟೋ ನನಗೆ ಗೊತ್ತಿಲ್ಲ, ಬಟ್ ಅವಳು ಮಾಡಿದ ತಪ್ಪು ಅಂತ ನನಗೆ ಅನ್ನಿಸ್ತು. ನಿಮ್ಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ. ನೆಕ್ಸ್ಟು ಆಮೇಲೆ ನಾವು ಕ್ಯೂ ಇಂದ ಸ್ವಲ್ಪ ಮುಂದಕ್ಕೆ ಹೋದ್ವಿ. ಮುಂದಕ್ಕೆ ಹೋಗ್ತಾ ಗೊತ್ತಾಯಿತು ನಾವು ಪೂಜೆಗೆ ತೊಗೊಂಡಿರೋ ಕಾಯಿನ ಇಲ್ಲೇ ಹೊಡಿತಾರೆ ಅಂತ ಅಂದ್ಬಿಟ್ಟು ಕ್ಯೂ ಲೈನಲ್ಲೇ ನಾವು ಕಾಯಿ ಕೊಟ್ವಿ. ಅವರು ಕಾಯಿ ಹೊಡೆದ್ಬಿಟ್ಟು ನಮ್ಮ ಕೈಲೇ ಕೊಟ್ಟರು. ಅವರು ಹೊಡೆದು ಕೊಟ್ಟಿರೋ ಕಾಯಿನ ನಾನು ಈಸ್ಕೊಂಡ್ಬಿಟ್ಟು ಹಾಗೆ ಮುಂದೆ ಹೋದ್ವಿ. ಇನ್ನೇನೋ ಮುಂದೆ ಹೋದ್ವಿ. ಮುಂದೆ ಹೋದರೆ ಇನ್ನೇನು ದೇವಸ್ಥಾನ ಒಳಗಡೆನೇ ಹೋಗ್ತಾ ಇದ್ದೀವಿ. ಸೊ ಮುಂದೆ ನನ್ನ ತಮ್ಮ ಹೋಗ್ತಿದ್ದಾನೆ. ನನ್ನ ತಮ್ಮ ಗಂಟೆ ಬಾರಿಸ್ಬಿಟ್ಟು ಸೊ ಮೊದಲು ಅವನು ಒಳಗಡೆ ಹೋದ. ಅದ್ರ ನೆಕ್ಸ್ಟ್ ನನ್ನ ತಂಗಿ ಗಂಟೆ ಬಾರಿಸ್ತಿದ್ದಾಳೆ. ಒಳ್ಳೆ ಹುಚ್ಚಿ ಥರ ಸಾವಿರ ಸಲ ಗಂಟೆ ಬಾರಿಸಿದ್ಲು. ಸೊ ಹಾಗೆ ದೇವ್ರನ್ನ ನೋಡೋಕೆ ಒಳಗಡೆ ಹೋದ್ವಿ. ನೋಡಿ, ಝೂಮ್ ಮಾಡಿದ್ದೀನಿ, ಇದೇ ಮತ್ತಿತಾಳಪ್ಪ ಸ್ವಾಮಿ ದೇವರು. ದೇವ್ರನ್ನ ನೋಡಬೇಕಾದ್ರೆ ಹೀಗೆ ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ ಪೊಲೀಸರು. ಸೊ ಅದು ಹಾಗೆ ಹೀಗೋ ಸ್ಕ್ರ್ಯಾಚ್ ಆಯಿತು. ಹಾಗೆ ಹೊರಗಡೆ ಹೋದ್ವಿ. So exit of the temple, ದೇವ್ರನ್ನ ನೋಡಿಬಿಟ್ಟು ಹೊರಗಡೆ ಹೋದ್ವಿ. ಎಕ್ಸಿಟ್ ಆಗಿ ಮುಂದೆ ಹೋದಾಗ ಒಂದು ಬಟ್ಲಲ್ಲಿ ಗಂಧ ಇಟ್ಟಿದ್ರು. ಸೊ ನಮ್ಮ ಆಂಟಿ ನನಗೂ ಗಂಧ ಇಟ್ಬಿಟ್ಟು, ನನ್ನ ತಮ್ಮಗೂ ಗಂಧ ಇಟ್ಬಿಟ್ಟು, ನಮ್ಮ ದೊಡ್ಡಮ್ಮಗೆ ಗಂಧ ಇಟ್ಟು ಎಲ್ರಿಗೂ ಗಂಧ ಇಟ್ಟರು. ಗಂಧ ಇಟ್ಟಾದಮೇಲೆ ಸೊ ಅದಾದಮೇಲೆ ಇನ್ನೊಂದು ಗುಡಿಗೆ ಹೋಗಬೇಕು ಅಂತ ಹೇಳಿದ್ರು. ಸೊ ಇನ್ನೊಂದು ಗುಡಿಗೆ ಹೋಗೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿಕೊಂಡು ಹಾಗೆ ಕೆಳಗಡೆ ಸ್ವಲ್ಪ ಬಗ್ದೆ. ನನ್ನ ಮೊಬೈಲ್ ವೀಡಿಯೋ ಆಗ್ತಿರೋದ್ರ ಮೇಲೆ ಚಿಕ್ಕ ಹುಡುಗ ಬಂದುಬಿಟ್ಟು ಕಾಲಿಟ್ಬಿಟ್ಟ. ಸೊ ಆ ಹುಡುಗಗೆ ನಾನು ಚಿಕ್ಕದಾಗಿ ಸುಮ್ಮನೆ ಬೈದೆ, ಕಾಲು ಮುರಿದಾಕ್ಬಿಡ್ತೀನಿ ನನ್ನ ಮೊಬೈಲ್ ಮೇಲೆ ಕಾಲು ಇಡ್ತೀಯ ಅಂತ ನನ್ನ ತಮಾಷೆಗೆ ಬೈದ್ಬಿಟ್ಟು ಹಾಗೆ ಮುಂದೆ ಹೋಗ್ತಾಯಿದ್ವಿ. ಹೋಗ್ತಾ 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 ಗೊತ್ತಾಯಿತು ಜನಸಂಖ್ಯೆ ಜಾಸ್ತಿ ಇದ್ದಾರೆ ಅಂತ. ಸೊ ಎಷ್ಟು ಜನ ಇದ್ದಾರೆ ಅಂತ ಅಂದರೆ ಅಷ್ಟು ಫುಲ್ಲು ಕತ್ತಲೆ ಇದೆ ಒಳಗಡೆ. ಎಷ್ಟು ಫುಲ್ ಕತ್ತಲೆ ಇದೆ ಅಂದರೆ ನೀವೇ ನೋಡ್ತಿರ್ಬೋದು, ಫುಲ್ಲು ಡಾರ್ಕ್ ಆಗಿಬಿಟ್ಟಿದೆ. ಸೊ ಅಲ್ಲಿ ವೀಡಿಯೋ ಮಾಡೋದಕ್ಕೂ ತುಂಬ ಕಷ್ಟ ಆಯಿತು.
ಇಲ್ಲ.
ಅದೇ ಲೈಟ್ ಯಾಕಿಲ್ಲ?
ಏನಪ್ಪ ಇದೆಲ್ಲ ಕಲ್ ಬಿಲ್ಡಿಂಗ್ ಎಲ್ಲಿಂದ ಎಳಿತಾರಲ್ಲ ಈ ಊರಲ್ಲಿ.
ಸೊ ಏನೂ ಕಾಣಿಸ್ತಿಲ್ಲ ಅಂದ್ಬಿಟ್ಟು ಹಾಗೆ ಮುಂದೆ ಹೋಗಿ ಆರತಿ ತೊಗೊಂಡು ಮುಂದೆ ಹೋದ್ವಿ. ಸೊ ಆವಾಗ ಗೊತ್ತಾಯಿತು ಇದೊಂದು ನಾಗರ ಕಲ್ಲು ಹಂಗಂದ್ಬಿಟ್ಟು ಒಂದು ಸುತ್ತ ಹಾಕ್ಕೊಂಡು ಸೊ ಎಕ್ಸಿಟ್ ಆದ್ವಿ. ಈಚೆ ಹೋಗ್ತಾ ಇದ್ದೀವಿ. ಈಚೆ ಹೋದಾಗ ಗೊತ್ತಾಯಿತು ಎಷ್ಟು ಒಳಗಡೆ ಚೆನ್ನಾಗಿತ್ತು. ಕತ್ತಲೆ ಇದ್ದರೂ ಏನೋ ಒಂಥರ ಸೇಫಾಗಿದ್ವಿ, ಏನೋ ಒಂಥರ ಪಾಸಿಟಿವ್ ಎನರ್ಜಿ ಸಿಕ್ತು ನಮಗೆ ಒಳಗಡೆ ಇದ್ದಾಗ. ನನ್ನ ತಂಗಿ ಅಂತೂ ನನ್ನನ್ನು ಸಿಕ್ಕಾಪಟ್ಟೆ ಹೆಂಗೆಂಗೋ ಹೇಳ್ಕೊಂಡು ಹೋಗ್ತಿದ್ದಾಳೆ ನೋಡಿ, ಮುಂದೆ ಹೆಡ್ ಕಮಿಷ್ನರ್ ಥರ ಹೋಗ್ತಿದ್ದಾಳೆ. ಅವಳೇ ಒಂದು ಕಲ್ಲ ಹತ್ರ ಹೇಳ್ಕೊಂಡು ಹೋದ್ಲು, ಇಲ್ಲಿ ನಿಂತ್ಕೊಳ್ಳೋಣ ಅಂತ. ಸ್ವಲ್ಪ ಹೊತ್ತಲ್ಲಿ ನಿಂತ್ಕೊಂಡು ಮುಂದೆ ಹೋದ್ವಿ. ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಯಿತು ಟೆಂಪಲಿಂದ ಎಕ್ಸಿಟ್ ಅಂತ. ಸೊ ಅಲ್ಲಿ ಗಂಟೆ ಹೊಡೆದ್ಬಿಟ್ಟು ಹಾಗೆ ಇನ್ನು ಮುಂದೆ ಹೋದ್ವಿ.
ಆಮೇಲೆ ಇನ್ನೂ ಸ್ವಲ್ಪ ಮುಂದೆ ಹೋದಾಗ ಹುತ್ತದ ಕಲ್ಲು ಸಿಕ್ತು. ಹುತ್ತದ ಕಲ್ಲು ಸಿಕ್ಕಿದಾಗ ಅಲ್ಲಿ ನಾವು ಹುತ್ತದ ಕಲ್ಲು ಪೂಜೆ ಮಾಡೋದೆಲ್ಲ ಸ್ವಲ್ಪ ಹೊತ್ತು ನೋಡಿದ್ವಿ. ನೋಡ್ಕೊಂಡ್ಬಿಟ್ಟು ನಾವು ಅದು ಸ್ವಲ್ಪ ಸಣ್ಣ ಮಾಡ್ಕೊಂಡ್ಬಿಟ್ಟು ಹಾಗೆ ಮುಂದೆ ಹೋಗಬೇಕಾದ್ರೆ ನನ್ನ ತಂಗಿ ಕುಂಕುಮ ಇಕ್ಕೊಡಕ್ಕ ಅಂದ್ಲು. ಸೊ ಅವಳಿಗೆ ಕುಂಕುಮ ಇಟ್ಬಿಟ್ಟು ದೇವ್ರದ್ದು ಹಾಗೆ ಸ್ವಲ್ಪ ಮುಂದೆ ಹೋದ್ವಿ. ಹಾಗಂದ್ಬಿಟ್ಟು ಸ್ವಲ್ಪ ಮುಂದೆ ಹೋದಾಗ ಹಸು ಬಸವಣ್ಣ ದೇವ್ರು ಕಾಣಿಸಿದ್ರು. ಸೊ ಹಸು ಬಸವಣ್ಣ ದೇವ್ರ ಹತ್ರ ಆಶೀರ್ವಾದ ತೊಗೊಬೇಕು ಅಂದ್ಕೊಂಡು ಪಾದ ಮುಟ್ಟು ಮಾಡಿ ಆಶೀರ್ವಾದ ತೊಗೊಂಡೆ. ಆಶೀರ್ವಾದ ಎಲ್ಲ ತೊಗೊಂಡು ಸ್ವಲ್ಪ ಮುಂದೆ ಹೋದಾಗ ಐಸ್ ಕ್ರೀಮ್ ಅಂಗಡಿ ಸಿಕ್ತು. ಸೊ ಐಸ್ ಕ್ರೀಮ್ ತಿನ್ನಬೇಕು ಅನಿಸ್ತು. ನಮ್ಮ ಅಪ್ಪ ಹತ್ರ ಐಸ್ ಕ್ರೀಮ್ ಬೇಕು ಅಂತ ಹಠ ಮಾಡಿದ್ವಿ. ಸೊ ನಮ್ಮ ಅಪ್ಪ ನಮಗೆಲ್ಲ ಐಸ್ ಕ್ರೀಮ್ ಕೊಡಿಸಿದ್ರು. ನಾನು ನನ್ನ ತಂಗಿದಿರೆಲ್ಲ ಐಸ್ ಕ್ರೀಮ್ ತಿಂದ್ವಿ. ಆಮೇಲೆ ನಮ್ಮಪ್ಪ ನನ್ನ ತಮ್ಮ ಯಾರು ಐಸ್ ಕ್ರೀಮ್ ತಿಂದಿಲ್ಲ ಅಂದ್ಬಿಟ್ಟು ಕಬ್ಬಿನಾಲು ಕುಡಿಯೋಕೆ ಹೋದರು. ಸೊ ನಮ್ಮಪ್ಪ ಮತ್ತು ನನ್ನ ತಮ್ಮ ಕಬ್ಬಿನಾಲು ಕುಡಿತಿದ್ದಾರೆ. ಆದರೆ ನೆಕ್ಸ್ಟ್ ನಾನು ನನ್ನ ತಂಗಿ ಕಾಮಿಡಿ ಮಾಡ್ಕೊಂಡು ಮುಂದೆ ಹೋದೋ.
Of the temple today's ticket.
2 days ಬಂದಿರಾ ನೀವು?
ಟುಡೇಸ್ ಅಂದಿದ್ದು ಟುಡೇಸ್ ಅಂದರೆ ಇವತ್ತಿನ ಅಂತ ಅರ್ಥ, ಇವತ್ತು ಅಂತ ಅರ್ಥ. ಮತ್ತೆ 2 ಡೇಸ್ ಅಂತ
ಸುಮ್ಮನೆ.
ಓಹೋ, ಸುಮ್ಮನೆ ಅಂತ ಕಾಮಿಡಿ ಬೇರೆ ಮಾಡ್ತಾಳೆ ಅವಳು.
ಸುಟ್ಟಿಸ್ಕೊತೀಯ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ನೀರ್ ಹಾಕ ಬರ್ತೀರ ಅಂದ್ರೆ ಜೊತೆಲಿ ಹೋಗೋಣ ದೇವಸ್ಥಾನ. ಸ್ವಾಮಿಯೇ.
ಶರಣಮ್ಮಯ್ಯಪ್ಪ. Where's the slipper? ಬನ್ನಿ, ಚಪ್ಪಲಿ ಹಾಕೊಳ್ಳೋಣ. ಚಪ್ಪಲಿ ಹಾಕೊಳಕ್ 1 ಅವರ್ ಬೇರೆ. <laughs> ಸೊ ನಾವೀಗ ಏನಪ್ಪ, ಏನು ಈ ನಮ್ಮಪ್ಪ ಕರೀತಾರೆ, ಬೈತಾರೆ. ಆಯ್ತು ಡ್ಯಾಡು.
ಸರಿ ಡ್ಯಾಡು.
ಫೋಟೋ ತೆಗಿಬೇಕಾ?
ಫ್ಯಾಮಿಲಿ ಫೋಟೋ ಎಲ್ಲ ಆದಮೇಲೆ ಆಟೋ ಹೋಗೋಣ ಅಂತ ಅಂದ್ಬಿಟ್ಟು ಆಟೋದಲ್ಲಿ ಮಳವಳ್ಳಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಯಾವುದೋ ಒಂದು ಆಟೋ ಸಿಕ್ತು. ಆಟೋದಲ್ಲಿ ಎಲ್ಲ ಕೂತ್ಕೊಂಡು, ಸ್ವಲ್ಪ ಜನಕ್ಕೆ ಸೀಟ್ ಸಿಕ್ಕಿಲ್ಲ, ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ನಾನು ನಮ್ಮ ಅಜ್ಜಿದಿರೆಲ್ಲ ಕೂತ್ಕೊಂಡು ಆಟೋ ಒಳಗಡೆ ಕೂತ್ಕೊಂಡ್ಮೇಲೆ ನಮ್ಮ ಅಜ್ಜಿ ಸ್ವಲ್ಪ ವೀಡಿಯೋ ಮಾಡು, ಕಾಮಿಡಿ ಮಾಡೋಣ ಅಂತ ಅಂದ್ಬಿಟ್ಟು ವೀಡಿಯೋ ಸ್ಟಾರ್ಟ್ ಮಾಡಿಸಿದ್ರು. ಸೊ ನಾವು ಆಟೋದಲ್ಲಿ ಕೂತ್ಕೊಂಡು ವೀಡಿಯೋ ಮಾಡಿಕೊಂಡು ಕಾಮಿಡಿ ಮಾಡಿಕೊಂಡು ಆಟ ಆಡ್ಕೊಂಡು ಹೋದ್ವಿ ಆಟೋದಲ್ಲೇ. ಸಖತ್ತಾಗಿತ್ತು. ಸೊ ಕಾಮಿಡಿ ಮಾಡ್ಕೊಂಡು ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಮಳವಳ್ಳಿ ಬಂತು. ಮಳವಳ್ಳಿದಲ್ಲಿ ಇಳಿದ್ಬಿಟ್ಟು ನಾವು ಮುಂದೆ ಹೋದ್ವಿ. ಮುಂದೆ ಹೋಗಿ ರೋಡ್ ಕ್ರಾಸ್ ಮಾಡಬೇಕಾಯ್ತು. ಸೊ ನಾವು ರೋಡ್ ಕ್ರಾಸ್ ಮಾಡ್ಕೊಂಡ್ಬಿಟ್ಟು ಹಾಗೆ ಪಕ್ಕದಲ್ಲಿ ಒಂದು ಹೋಟೆಲ್ ನೋಡಿದ್ವಿ. ಹೋಟೆಲ್ ನೋಡಿಕೊಂಡು ಹಾಗೆ ಸ್ವಲ್ಪ ಮುಂದೆ ಹೋಗ್ತಾ ಇದ್ವಿ. ಮುಂದೆ ಹೋಗಿ ನಮ್ಮ ಮುಂದೆ ಹೋಗ್ತಿರೋದು ಬಂದ್ಬಿಟ್ಟು ನಮ್ಮ ಅಪ್ಪ ನಮ್ಮ ತಂಗಿ ಕಾಮಿಡಿ ಮಾಡ್ಕೊಂಡು ಮುಂದೆ ಹೋಗ್ತಿದ್ದಾರೆ. ಹಾಗೆ ಪಕ್ಕದಲ್ಲಿ ಒಂದು ಹೋಟೆಲ್ ಸಿಕ್ತು. ಹೋಟೆಲ್ ಒಳಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಟೆಲ್ ಒಳಗಡೆ ಹೋದ್ವಿ. ಅಂದರೆ ಹೋಟೆಲ್ ಪರವಾಗಿಲ್ಲ, ಮಳವಳ್ಳಿ ಹೋಟೆಲು ಸಖತ್ತಾಗಿದೆ, ಹೈಜಿನಿಕ್ ಆಗಿದೆ.
ಕೂತ್ಕೊಂಡು ಫುಡ್ ಆರ್ಡರ್ ಮಾಡಿದ್ವಿ. ನನ್ನ ತಂಗಿದಿರೋ ಮಸಾಲೆ ದೋಸೆ, ನಮ್ಮಮ್ಮ ನಮ್ಮ ಆಂಟಿ ಮೊಸರನ್ನ ತೊಗೊಂಡ್ರು, ನಾನು ಗೋಬಿ ಮಂಚೂರಿ ತೊಗೊಂಡೆ. ಗೋಬಿ ಮಂಚೂರಿ ಒಂದು ಪ್ಲೇಟ್ 70 ರುಪೀಸು. ಸಖತ್ತಾಗಿತ್ತು, ಸೂಪರಾಗಿತ್ತು. ಎಲ್ಲ ಆದಮೇಲೆ ಟೀ ಆರ್ಡರ್ ಮಾಡಿದ್ವಿ. ಮೊದಲೇ ನಾನು ಟೀ ಪ್ರೇಮಿ, ಟೀ ಅಂತೂ ಎಕ್ಸ್ಟ್ರಾರ್ಡಿನರ್ ಆಗಿತ್ತು. ಎಲ್ಲ ಆದಮೇಲೆ ಕೈ ತೊಳ್ಕೊಂಡು ಬಾಯಿ ಮುಚ್ಕೊಂಡು ಹೊರಗಡೆ ಹೋದ್ವಿ.
ಸೊ ಹೋಟೆಲಿಂದ ಹೊರಗೆ ಬಂದು ಸೀದಾ ಬಸ್ ಸ್ಟಾಪ್ಗೆ ಹೋದ್ವಿ.
ಹೋಟೆಲಿಂದ ಸೀದಾ ಬಸ್ ಸ್ಟಾಪ್ಗೆ ಹೋದ್ವಿ. ಸೊ ಬಸ್ ಸ್ಟಾಪ್ಗೆ ಹೋಗ್ಬಿಟ್ಟು ಬಸ್ ಹತ್ಕೊಂಡ್ವಿ.
ಬಸ್ ಸ್ಟಾಪ್ಗೆ ಹೋಗ್ಬಿಟ್ಟು KSRTC bus ಮಳವಳ್ಳಿಯಿಂದ ನಮ್ಮೂರಿಗೆ ಬಸ್ನ ಕ್ಯಾಚ್ ಮಾಡ್ಕೊಂಡ್ವಿ.
ಸೊ ಇವತ್ತಿನ ನಮ್ಮ ಜರ್ನಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ.
ಸೊ ಇದಾಗಿತ್ತು ಟುಡೇಸ್ ನಮ್ಮದು blog ಆಗಿತ್ತು.
So this is my today's.
ಸೊ ಟ್ರಾವೆಲಿಂಗ್ ಬ್ಲಾಗ್ ಆಗಿತ್ತು. ನಿಮಗೆಲ್ಲ ಇಷ್ಟ ಆದರೆ ಕಾಮೆಂಟ್ ಮಾಡಿ ಹೇಗಿತ್ತು ಅಂತ. ತುಂಬ ಕಷ್ಟಪಟ್ಟು ಎಫರ್ಟ್ ಹಾಕಿ ವಿಡಿಯೋ ಮಾಡಿದ್ದೀನಿ.
ಸೊ ಫ್ರೆಂಡ್ಸ್, ಫೈನಲಿ ನಮ್ಮದು ಬ್ಲಾಗ್ ಮುಗ್ದಿದೆ. ಸೊ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಏನಾದರೂ ಕರೆಕ್ಷನ್ ಇದ್ದರೆ ತಿಳಿಸಿ. ಧನ್ಯವಾದಗಳು.